ರಥಸಪ್ತಮಿ ದಿವಸ ಈ ಎಲೆಗಳಿಂದ ಸ್ನಾನ ಮಾಡಿದರೆ ಎಲ್ಲ ಪಾಪಗಳು ಕ್ಷಯವಾಗುತ್ತದೆ. ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ Voice Of Universe ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಚೆನ್ನಾಗಿದ್ರ ಅಂದ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ನಾನು ಇವತ್ತು ಹೇಳ್ತಾ ಇದ್ದೀನಿ ರಥಸಪ್ತಮಿಯ ಮಹತ್ವ ಮತ್ತು ಮುಹೂರ್ತ. ಡೇಟ್ ಯಾವಾಗಿದೆ, ಮತ್ತು ನಾವು ಯಾವ ಟೈಮಿಗೆ ಸ್ನಾನ ಮಾಡಬೇಕು, ಮತ್ತು ಪೂಜೆ ಯಾವ ಟೈಮಿಗೆ ಮಾಡಬೇಕು, ಮತ್ತು ಹೇಗೆ ಮಾಡಬೇಕು ಅಂತ ಎಲ್ಲನೂ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನಮ್ಮ ಭಾರತದ ಹಿಂದೂ ಧರ್ಮದಲ್ಲಿ ಪುರಾತನ ಕಾಲದಿಂದಲೂ ಪ್ರಕೃತಿ ಮತ್ತು ಮನುಷ್ಯರ ನಡುವೆ ತುಂಬ ಆಳವಾದ ಸಂಬಂಧ ಇದೆ. ಮನುಷ್ಯನು ಸೂರ್ಯನನ್ನು ದೇವರ ರೂಪದಲ್ಲಿ ಪೂಜಿಸುತ್ತಿದ್ದ, ಇವಾಗಲೂ ಪೂಜಿಸ್ತೀವಿ. ಏಕೆಂದರೆ ಸೂರ್ಯನೇ ಜೀವನದ ಮೂಲ ಶಕ್ತಿ. ರಥಸಪ್ತಮಿ ಹಬ್ಬ ಯಾವಾಗಿಂದ ಸ್ಟಾರ್ಟ್ ಆಯಿತು ಅಂದರೆ, ಒಂದಾನೊಂದು ಕಾಲದಲ್ಲಿ ಭೂಮಿಯ ಮೇಲೆ ಅಸಾಮಾನ್ಯ ಪರಿಸ್ಥಿತಿ ಉಂಟಾಯಿತು. ದಿನಗಳು ಚಳಿಗಾಲವಾಗಿತ್ತು, ಸೂರ್ಯನ ಬೆಳಕು ಇರಲಿಲ್ಲ. ಆವಾಗ ಬೆಳೆಗಳು, ಪ್ರಕೃತಿ ಎಲ್ಲ ಒಣಗಕ್ಕೆ ಸ್ಟಾರ್ಟ್ ಆಯಿತು. ಫುಲ್ ನದಿ ನೀರು ಎಲ್ಲನೇ ಕಡಿಮೆ ಆಗಕ್ಕೆ ಸ್ಟಾರ್ಟ್ ಆಯಿತು. ಆವಾಗ ಮತ್ತೆ ಜನರಲ್ಲಿ ರೋಗ ಕೂಡ ಹೆಚ್ಚಾಯಿತು. ಮನಸ್ಸಿನಲ್ಲಿ ಭಯ ಎಲ್ಲನೂ ಆವರಿಸ್ತು. ಯಾಕೆಂದರೆ ಬೆಳಕಿಲ್ಲದೆ ಏನೂ ಮಾಡೋಕ್ಕಾಗಲ್ಲ. ಆವಾಗ ಇದನ್ನೆಲ್ಲ ನೋಡಿಬಿಟ್ಟು ದೇವತೆಗಳೇನು ಮಾಡ್ತಾರೆ ಅಂದರೆ ಬ್ರಹ್ಮದೇವನ ಹತ್ರ ಹೋಗ್ತಾರೆ. ಹೋಗ್ಬಿಟ್ಟು ಬ್ರಹ್ಮದೇವರಿಗೆ ಭೂಮಿಯ ವಿಷಯ ತಿಳಿಸ್ತಾರೆ. ಆವಾಗ ಬ್ರಹ್ಮದೇವ ನಕ್ಕೊಂಡು ಹೇಳ್ತಾನೆ, ಸೂರ್ಯದೇವರು ತಮ್ಮ ಯಾತ್ರವನ್ನು ಉತ್ತರಾಯಣದ ದಿಕ್ಕಿಗೆ ಪ್ರಾರಂಭಿಸಿದ್ದಾರೆ, ರಥಯಾತ್ರೆ ಪ್ರಾರಂಭಿಸಿದ್ದಾರೆ ಅಂತ ಬ್ರಹ್ಮದೇವ ಹೇಳಿದಾಗ ಎಲ್ಲ ದೇವತೆಗಳು ಖುಷಿಯಾಗ್ತಾರೆ. ಮತ್ತು ಅವಾಗಿಂದ ಭೂಮಿಗೆ ಪುನರ್ಜೀವನ ಸಿಕ್ಕಿತು. ಆ ದಿನದಿಂದ ನಾವು ಈ ಲೋಕದಲ್ಲಿ ರಥಸಪ್ತಮಿ ಹಬ್ಬವನ್ನು ಆಚರಣೆ ಮಾಡಿಕೊಂಡು ಬಂದಿದ್ದೀವಿ. ಏಕೆ ಅಂದರೆ ಆ ದಿನ ಏನಂತಂದರೆ ಒಂದು ಪವಿತ್ರ ದಿನವಾಗಬೇಕು ಅಂತ ಹೇಳಿಬಿಟ್ಟು ಪ್ರತಿದಿನ ಆ ದಿನವನ್ನು ನಾವು ರಥಸಪ್ತಮಿಯಾಗಿ ಆಚರಿಸ್ತೇವೆ. ಈ ದಿನ ಯಾವಾಗ ಬರುತ್ತೆ ಅಂದರೆ ಮಾಘ ಮಾಸದ ಶುಕ್ಲ ಪಕ್ಷದ ಸಪ್ತಮಿ ಎಂದು ಈ ರಥಸಪ್ತಮಿ ಬರುತ್ತದೆ. ರಥಸಪ್ತಮಿಯ ಮುಹೂರ್ತ 25 ಜನವರಿ 2026ರಂದು ರಥಸಪ್ತಮಿ ಹಬ್ಬ ಬರುತ್ತಾ ಇದೆ. ಇವತ್ತು ನಾವು ಸ್ನಾನನ ಸೂರ್ಯೋದಯಕ್ಕಿಂತ ಮುಂಚೆ ಮಾಡಬೇಕು. ನೀವು ಬ್ರಹ್ಮ ಮುಹೂರ್ತದಲ್ಲಾದರೂ ಮಾಡಿ, ಯಾವಾಗಾದರೂ ಮಾಡಿ, ಆದರೂ ಟೈಮ್ ಹೇಳ್ತಾ ಇದ್ದೀನಿ. 5 ಗಂಟೆ ಆಗಿ 26 ನಿಮಿಷಕ್ಕೆ ಸ್ಟಾರ್ಟ್ ಆಗಿಬಿಟ್ಟು 7 ಗಂಟೆ 13 ನಿಮಿಷಕ್ಕೆ ಸ್ನಾನ ಮಾಡುವ ಟೈಮ್ ಎಂಡ್ ಆಗ್ತಾ ಇದೆ. ಏಕೆಂದರೆ ಸನ್ರೈಸ್ ಆಗೋದು, ಸೂರ್ಯೋದಯ ಆಗೋದು 7 ಗಂಟೆ 13 ನಿಮಿಷಕ್ಕೆ ಏನು ಸನ್ರೈಸ್ ಆಗುತ್ತೆ, ಸೂರ್ಯೋದಯ ಆಗುತ್ತೆ. ಸೊ ಅಲ್ಲಿವರೆಗೂ ನಾವು ಸ್ನಾನ ಮಾಡ್ಬೋದು, ಆಮೇಲೆ ಸ್ನಾನ ಮಾಡಬಾರ್ದು. ಯಾಕಂತಂದರೆ ಈ ದಿವಸ ನಾವು ಸೂರ್ಯ ಹುಟ್ಟೋದಕ್ಕಿಂತ ಮುಂಚೆ ಸ್ನಾನ ಮಾಡಬೇಕು. ಸೂರ್ಯ ಬಂದ ತಕ್ಷಣ ಅವನಿಗೆ ಆರ್ಘ್ಯ ನೀಡಬೇಕು.
ಮಂತ್ರ ಹೇಳ್ಕೊಂಡು ಅರ್ಘ್ಯ ನೀಡಬೇಕು. ಓಂ ಗಣಿ ಸೂರ್ಯಾಯ ನಮಃ ಅಂತಾನು ಹೇಳ್ಬೋದು. ಓಂ ಸೂರ್ಯಾಯ ನಮಃ, ಓಂ ಆದಿತ್ಯಾಯ ನಮಃ, ಓಂ ಭಾಸ್ಕರಾಯ ನಮಃ, ಇವೆಲ್ಲ ಮಂತ್ರನ ನಾವು ಹೇಳ್ಕೊಂಡು ಸೂರ್ಯದೇವನಿಗೆ ಅರ್ಘ್ಯ ನೀಡಬೇಕು. ಅರ್ಘ್ಯ ನೀಡುವಾಗ ಅರ್ಘ್ಯ ನೀಡುವ ನೀರಲ್ಲಿ ನಾವು ಕುಂಕುಮ, ಅರಿಶಿಣ, ಅಕ್ಷತೆ ಮತ್ತು ಕೆಂಪು ಹೂವನ್ನ ಹಾಕ್ಬಿಟ್ಟು ಅರ್ಘ್ಯ ನೀಡ್ಬೋದು. ಪೂಜೆನ ನಾವು ಯಾವಾಗ ಬೇಕಾದರೂ ಮಾಡಬಹುದು. ಆದರೆ ಇಲ್ಲಿ ಮುಹೂರ್ತದ ಪ್ರಕಾರ ನೋಡೋದಾದರೆ ಮಧ್ಯಾಹ್ನ 12:39 ಸ್ಟಾರ್ಟ್ ಆಗ್ತಾ ಇದೆ ತಿಥಿ. ಮತ್ತು ಅದೇ 25 ಜನವರಿ ರಾತ್ರಿ 11:10ಕ್ಕೆ ಇದು ಎಂಡ್ ಆಗ್ತಾ ಇದೆ. ಸೊ ನಾವು ಎಂಡ್ ಆಗೋಕೆ ಮುಂಚೆ ಯಾವಾಗಾದರೂ ಪೂಜೆ ಮಾಡ್ಬೋದು ನಮ್ಮ ಅನುಕೂಲಕ್ಕೆ ತಕ್ಕಂತೆ. 11:10 ನೈಟ್ ಏನಿರುತ್ತಲ್ಲ, ಇಲ್ಲಿವರೆಗೂ ನಾವು ಪೂಜೆ ಮಾಡ್ಕೋಬೋದು. ಸೂರ್ಯೋದಯಕ್ಕೂ ಮುಂಚೆ ಸ್ನಾನ ಮಾಡ್ತೀವಿ ಅಂದರೆ ಸ್ನಾನ ಮಾಡಿದ ತಕ್ಷಣ ಏನು ಸೂರ್ಯ ಬಂದ್ಬಿಡ್ತಾನಲ್ಲ, ಅವಾಗೆ ಪೂಜೆ ಮಾಡೋದು ಬೆಸ್ಟ್ ನನ್ನ ಪ್ರಕಾರ. ಮಿಕ್ಕಿಯವರು ತಿಥಿ ಪ್ರಕಾರನೂ ಮಾಡ್ಬೋದು. ರಥಸಪ್ತಮಿಯ ದಿವಸ ಸ್ನಾನ ಮಾಡೋದೇ ಒಂದು ವಿಶೇಷ. ಯಾಕೆಂದರೆ ಈ ದಿವಸ ನಾವು ಈ ರೀತಿಯಾಗಿ ಈ ಎಲೆಗಳಿಂದ ಸ್ನಾನ ಮಾಡಿದರೆ ನಮ್ಮ ಮನಸ್ಸು ಶಾಂತವಾಗುತ್ತದೆ, ಆರೋಗ್ಯ ಆಯಸ್ಸು ಹೆಚ್ಚಿಸುತ್ತದೆ, ಎಲ್ಲ ಜನ್ಮಗಳ ಪಾಪ ನಿವಾರಣೆಯಾಗುತ್ತದೆ. ಸೂರ್ಯನ ಪೂಜೆ ಮಾಡುವುದರಿಂದ ನಮಗೆ ಯಶಸ್ಸು, ಕಾಂತಿ, ಆರೋಗ್ಯ, ಆಯುಸ್ಸು ಎಲ್ಲನೂ ಹೆಚ್ಚಾಗುತ್ತದೆ ಎಂದು ಧಾರ್ಮಿಕ ನಂಬಿಕೆ ಇದೆ. ಸೊ ನಾವು ಶ್ರದ್ಧೆಯಿಂದ ಮಾಡೋಣ. ನೋಡಿ, ಮೊದಲಿಗೆ ನಾವು ಹಿಂದಿನ ದಿವಸನೇ ಬಿಳಿ ಎಕ್ಕೆ ಗಿಡದ್ದು ಎಲೆ ಇರುತ್ತಲ್ಲ, ಅದು ತಂದಿಟ್ಕೋಬೇಕು. ಆ ಎಲೆನ ಸ್ನಾನ ಮಾಡುವಾಗ ಆ ಎಲೆಗಳನ್ನು ಒಂದು ಎಲೆ ತಲೆಯ ಮೇಲೆ ಇಟ್ಕೋಬೇಕು, ಎರಡು ಎಲೆ ಭುಜದ ಮೇಲೆ, ಎರಡು ಎಲೆ ಮೊಳಕಾಲಿನ ಮೇಲೆ, ಎರಡು ಎಲೆ ಪಾದದ ಮೇಲೆ, ಹೀಗೆ ಇಟ್ಕೊಂಡು ನಾವು ನೀರನ್ನು ಹೊಯ್ಕೊಂಡು ಸ್ನಾನ ಮಾಡಬೇಕು. ಒಬ್ಬರು ಉಪಯೋಗಿಸಿದ ಎಲೆಗಳು ಮತ್ತೊಬ್ಬರು ಉಪಯೋಗಿಸಬಾರದು. ಇವು 7 ಎಲೆ ಆದವು ಸ್ನಾನ ಮಾಡಬೇಕಾದ್ರೆ. ತುಂಬ ಜನ ಕೇಳ್ತಾರೆ ಯಾಕೆ 7 ಅಂತ. ಆರ್ಕ ಸಸ್ಯವು ಸೂರ್ಯನಿಗೆ ತುಂಬ ಪ್ರಿಯವಾಗಿದೆ. 7 ಎಲೆಗಳು 7 ಪಾಪಗಳ ನಿವಾರಣೆಗೆ ದೇಹ, ಮನಸ್ಸು ಮತ್ತು ಆತ್ಮಶುದ್ಧಿ ಮಾಡುತ್ತದೆ. ಇವಾಗ ಪೂಜೆ ಮಾಡಬೇಕಾದ್ರೂ ನಾವು ಒಂದು ಪ್ಲೇಟಲ್ಲಿ 7 ಎಕ್ಕದ ಎಲೆಯನ್ನು ತಗೊಂಡ್ಬಿಟ್ಟು ಅದಕ್ಕೆ ಗಂಧ, ಕುಂಕುಮ, ಅರಿಶಿನ ಎಲ್ಲನೂ ಹಚ್ಬಿಟ್ಟು ಅದ್ರ ಮೇಲೆ ಗೋಧಿ ಹಾಕಬೇಕು. ಗೋಧಿ ಹಾಕಿಬಿಟ್ಟು ಅದ್ರ ಮೇಲೆ ಒಂದು ದೀಪಕ್ಕೆ ಇಡಬೇಕು, ಅಂದರೆ ಹಣತೆ ಇಡಬೇಕು. ಅದರಲ್ಲಿ ಎಳ್ಳೆಣ್ಣೆ ಹಾಕಿಬಿಟ್ಟು ನಾವು 7 ಬತ್ತಿ ಇಟ್ಬಿಟ್ಟು ಸೂರ್ಯನ ಕಡೆ ಮುಖ ಮಾಡಿಬಿಟ್ಟು ನಾವು ಪೂಜೆ ಮಾಡ್ಬೋದು. ಅಂಗಳಲ್ಲಿ ಮಾಡ್ಬೋದು, ಛತ್ತಿನ ಮೇಲೂ ಮಾಡ್ಬೋದು. ಇಲ್ಲಾಂದರೆ ಮನೆಯಲ್ಲಿ ಸೂರ್ಯದೇವರ ಚಿತ್ರ ಇದ್ದರೆ ಮನೆಯಲ್ಲಿ ಕೂಡ ಮಾಡ್ಬೋದು. ಆದರೆ ತುಂಬ ಜನರ ಹತ್ತಿರ ಈ ಥರ ಸೂರ್ಯನ ಚಿತ್ರಗಳು ಇರೋದಿಲ್ಲ. ಆದ್ದರಿಂದ ನಾವು ನೇರವಾಗಿ ನಮ್ಮ ಟೆರೆಸ್ ಮೇಲೆ ಹೋಗ್ಬಿಟ್ಟು ಅಂಗಳಲ್ಲಿ ಜಾಗ ಇದ್ದರೆ ಕೂತು ನಾವು ಸೂರ್ಯನ ಕಡೆ ಮುಖ ಮಾಡಿ ಪೂಜೆನ ಮಾಡ್ಬೋದು. ಮತ್ತು ಗೋಧಿಯಿಂದ ಮಾಡಿದ್ದ ನೈವೇದ್ಯನೇ ನಾವು ಸೂರ್ಯನಿಗೆ ಇಡಬೇಕು. ಎಲ್ಲ ಯಾಕೆ ಏಳು ಅಂತ ಕೇಳ್ಬೋದು. ಸೂರ್ಯನ ರಥದ ಕುದುರೆಗಳು ಕೂಡ ಏಳಿದ್ದವು. ಜೀವನದ ಶಕ್ತಿಗಳು ಕೂಡ ಏಳು, ದೇಹದ ಚಕ್ರಗಳು ಕೂಡ ಏಳು. ಜೀವನದ ಏಳು ಶಕ್ತಿಗಳು ಅಂದರೆ ಸೂರ್ಯನ ಕಿರಣದಿಂದ ಬರುವ ಏಳು ಬಣ್ಣಗಳು: ಕೆಂಪು, ಕಿತ್ತಳೆ, ಹಳದಿ, ಹಸಿರು, ನೀಲಿ, ಇಂಡಿಗೋ, ನೇರಳೆ. ಚಕ್ರಗಳು ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪುರ, ಅನಾಹತ, ವಿಶುದ್ಧಿ, ಆಜ್ಞಾ ಚಕ್ರ, ಸಹಸ್ರಾರ ಚಕ್ರ. ಇವರ ಅರ್ಥ ಏನಂದರೆ ಶಕ್ತಿ, ಸ್ಥಿರತೆ, ಸೃಜನಶೀಲತೆ, ಆತ್ಮವಿಶ್ವಾಸ, ಪ್ರೀತಿ, ಶಾಂತಿ, ಸತ್ಯ, ವಾಣಿ, ಬುದ್ಧಿ, ಜ್ಞಾನ, ಮೋಕ್ಷ. ಮಂತ್ರಗಳು ನಾವು ಸೂರ್ಯನಿಗೆ ಓಂ ಭಾಸ್ಕರಾಯ ನಮಃ, ಓಂ ಆದಿತ್ಯಾಯ ನಮಃ, ಓಂ ಸೂರ್ಯಾಯ ನಮಃ ಮತ್ತು ಸೂರ್ಯ ಗಾಯತ್ರಿ ಮಂತ್ರ ಮತ್ತು ಆದಿತ್ಯ ಹೃದಯಂ ಸ್ತೋತ್ರ ಕೇಳಬಹುದು. ಓಂ ನಮಃ ಸೂರ್ಯಾಯ ಶಾಂತಾಯ ಸರ್ವರೋಗ ನಿವಾರಣೆ ಆಯುರಾರೋಗ್ಯ ಮೈಶ್ವರ್ಯಂ ದೇಹಿ ದೇವ ಜಗತ್ಪತೆ, ಈ ಮಂತ್ರವನ್ನು ಕೂಡ ಹೇಳ್ಬಹುದು. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಶೇರ್, ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಮತ್ತು ಯಾರಿಗೆ ಈ ವಿಡಿಯೋ ನೀಡಿದೆ ಅಂಥವ್ರ ಹತ್ರ ಶೇರ್ ಮಾಡಿ. ಎಲ್ಲರೂ ನಂಬಿಕೆಯಿಂದ ರಥಸಪ್ತಮಿನ ಆಚರಿಸಿ. ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ bye, take care, Har Har Mahadev, stay blessed all of you.